ಒಂದು ಯೋನಿ ಪೂಜೆ ಅಂತ ಇರುತ್ತಂತೆ. ಎರಡ್ ಸಲ ಐದೈದು ಲಕ್ಷ ಅವ್ರ ಅಕೌಂಟ್ ಟ್ರಾನ್ಸ್ಫರ್ ಮಾಡಿದಾರಂತೆ. ಮೂರನೇ ಸಲ ಮತ್ತೆ ಒಂದ್ಸಲ ನಮ್ಮ ಮದುವೆನ ಅಂತ ಹೇಳ್ತಾರೆ. ಅಲ್ಲಿದ್ದ ಒಂದು ಮೀಡಿಯಾ ಆಗಿರ್ಬೋದು, ಕೇಳಿಸ್ಕೊಂತಿರೋ ಜನಗಳೆಲ್ಲ ಶಾಕ್ ಆಕ್ಚುಲಿ. ಅಂತ ಬಂದ್ಬಿಡು ಚಿನ್ನು ಬಂಗಾರ ನನ್ನ ಕೈಲಿ ಇರಕ್ ಆಗ್ತಿಲ್ಲ, ವರ್ಷನ ಏನಂತ ಕರಿತೀನಿ ಅಂದ್ರೆ ಅವ್ರ ಅಗೋರಿ ಇದ್ಕೊಂಡು ನಾನು ಚಿನ್ನು ಅಂತ ಕರಿತೀನಿ ಅನ್ನೋದು ನಾಚಿಕೆ ಬೀಳೋದು.
Love you Chinnu.
Love you too.
ಒಂದೊಂದಲ್ಲ actually ಇವ್ರದ್ದು ಕೇಳ್ತಾ ಇದ್ರೆ ಮತ್ತೆ ಅವ್ನು ಕೇಳೋದು, ವರ್ಷಿನ್ ಕೇಳೋದು, ವರ್ಷಿನ್ ನೀನೇನ್ ಕರಿತೀನಿ ಅಮ್ಮ ಅಂತ ಹೇಳಿದ್ರೆ ಅವ್ಳು ಹೇಳಿದ್ರೆ ನಾಚಿಕೆ ಬಿದ್ಕೊಂಡು ಕಾರ್ ವಿಂಡೋ ಕಡೆ ನೋಡೋದು. ನಿನ್ ಮಕ್ಳಿಗೆ ಏನಾದ್ರು ಪ್ರಾಬ್ಲಮ್ ಆಗಿದೆ, ನಿನ್ ಮಕ ನಿಂಗೆ ಅನ್ಯಾಯ ಆಗೈತಲ್ಲಿ, ನಿನಗೆ ಅನ್ಯಾಯ ಆಗೈತೆ, ನಿನಗೆ ಅದು ಗೊತ್ತಾಗ್ತಿಲ್ಲ. ಹಿಂದೂ ದೇವಾಲಯನ ಕಾಪಾಡೋದು, ಲೋಕ ಕಲ್ಯಾಣಕ್ಕಾಗಿ ಬದುಕೋದು, ಹೆಣ್ಮಕ್ಳಿಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಅವ್ರನ್ನ ರಕ್ಷಣೆ ಮಾಡೋದು, ಗೋಹತ್ಯೆಗೆ ವಿರುದ್ಧವಾಗಿ ಹೋರಾಡೋದು, ಈ ತರ ಪ್ರತಿಯೊಂದು ಹೇಳ್ತಾನೆ ಇರ್ತಾನೆ. ಬಟ್ ಮಾಡೋದೆಲ್ಲ ಅನಾಚಾರ ಕೆಲಸಗಳು. ಆಯ್ತು ನಮಸ್ಕಾರ, ನನ್ನ ಹೆಸರು ಬೆಂಕಿ. ಒಬ್ಬ ಹುಡ್ಗ ಹುಡ್ಗಿನ್ ಲವ್ ಮಾಡೋದು ನೋಡಿರ್ತೀರ, ಇಲ್ಲ ಹುಡುಗಿ ಹುಡ್ಗನ್ ಲವ್ ಮಾಡೋದು ನೋಡಿರ್ತೀರ. ನಮ್ಮ ಮನೆ ಬರಹ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಒಬ್ಬ ಅಂಕಲ್ ಹುಡ್ಗಿನ್ ಲವ್ ಮಾಡೋದು, ಇಲ್ಲ ಒಬ್ಬ ಹುಡ್ಗ ಆಂಟಿನ್ ಲವ್ ಮಾಡೋದು, ಇವೆಲ್ಲ ನೋಡ್ತಾನೆ ಇರ್ತೀವಿ. ಈಗ ಸಮಾಜದಲ್ಲಿ ಈ ಜನರೇಷನ್ ನಡೀತಾ ಇರೋ ಒಂದು ಸರ್ವೇ ಸಾಮಾನ್ಯವಾದ ಘಟನೆ. ಯಾರಿಗೆ ಏನು ತುಂಬಾ ಜನಕ್ಕೆ ಇದರಿಂದ ಯಾವುದೇ ರೀತಿ ಒಂದು ಆಶ್ಚರ್ಯ ಪಡೋ ಅವಶ್ಯಕತೆ ಏನಿಲ್ಲ, ಆಶ್ಚರ್ಯ ಪಡೋದು ಕೂಡ ಇಲ್ಲ. ಆದ್ರೆ ಇಲ್ಲೊಬ್ಬ ಅಘೋರಿ, ಅಘೋರಿ ಅಂತ ಹೇಳಿದ್ರೆ ಟ್ರಾನ್ಸ್ಜೆಂಡರ್ ಆಗಿ ಬದಲಾಗಿರೋ ಒಬ್ಬ ಅಘೋರಿಗೂ ಒಬ್ಬ ಬಿಟೆಕ್ ಹುಡುಗಿಗೆ ಲವ್ವಿನ ಪ್ರಣಯ ಆಗಿದೆ. ಇದೇ ಸಾಧ್ಯ? ಸೊ ಈಗ ಅಘೋರಿ ಅಂದ್ರೆ ಯಾರು? ಜನಗಳ ಮಧ್ಯೆ ಯಾವುದೇ ರೀತಿ ಒಂದು ಸಂಚಾರ ಇಲ್ದಿರ ದೂರದಲ್ಲಿ ಹಿಮಾಲಯ ಪರ್ವತಗಳಲ್ಲಿ ತಪಸ್ ಮಾಡ್ಕೊಂಡು ಒಂದು ಅಖಾಡದಲ್ಲಿ ಸಾಧನೆ ತಗೊಂಡು ಅವ್ರ ದೇಹನ ಅವ್ರ ಪ್ರಾಣನ ದೇವರಿಗೆ ಸಮರ್ಪಣೆ ಮಾಡ್ಕೊಂಡು ಜೀವನ ಮಾಡ್ತಿರ್ತಾರೆ. ಹಿಮಾಲಯ ಪರ್ವತಗಳಾಗಿರ್ಬೋದು, ಇಲ್ಲ ಅಂತ ಹೇಳಿ ಜ್ಯೋತಿರ್ಲಿಂಗಗಳು ಎಲ್ಲೆಲ್ಲಿದೆಯೋ ಆ ದೇವಸ್ಥಾನಗಳಿಗೆ ಸಮೀಪವಾಗಿ ಯಾವ್ದಾದ್ರು ಒಂದು ಕಾಡಲ್ಲೋ ಒಂದು ಬೆಟ್ಟದಲ್ಲೋ ತಪಸ್ ಮಾಡ್ಕೊಂಡು ಜೀವನ ಮಾಡ್ತಿರ್ತಾರೆ. ಜನಗಳ ಮಧ್ಯೆ ಬರೋದು ತುಂಬಾ ಕಡಿಮೆ. ಅವ್ರ ಜನಗಳ ಮಧ್ಯೆ ಬರ್ಬೇಕಂತ ಹೇಳಿದ್ರೆ ಮನೆ ನಡೀತಲ್ವಾ ಪ್ರಯಾಗ್ರಾಜಲ್ಲಿ ಒಂದು ಕುಂಭಮೇಳ, ಕುಂಭಮೇಳ, ಮಹಾಕುಂಭಮೇಳ, ಅರ್ಧ ಕುಂಭಮೇಳ, ಆ ರೀತಿ ಒಂದು ಹಬ್ಬಗಳಿಗೆ ಅವ್ರು ಆಚೆಗೆ ಬಂದು ಪೂಜೆ ಪುನಸ್ಕಾರ ಮುಗಿಸ್ಕೊಂಡು ನದಿಗಳಲ್ಲಿ ಸ್ನಾನ ಮುಗಿಸ್ಕೊಂಡು ಮತ್ತೆ ಹೊರಟೋಗ್ತಾರೆ. ಅವರ ಮುಖ್ಯ ಉದ್ದೇಶ ಏನಾಗಿರುತ್ತೆ? ಹಿಂದುತ್ವನ ಮತ್ತೆ ಸನಾತನ ಧರ್ಮನ ಉಳಿಸೋದು ಅವರ ಒಂದು ಮುಖ್ಯ ಉದ್ದೇಶ ಕೂಡ ಆಗಿರುತ್ತೆ. ಅದು ಬಿಟ್ಟು ಯಾವ ಮತ್ತೆ ಆಚೆಗೆ ಬರ್ತಾರೆ ಅಂತ ಹೇಳಿದ್ರೆ, ಯಾವ ಹಿಂದೂ ದೇವಾಲಯಗಳ ಬಗ್ಗೆ ಗಲಭೆ ಗಲಾಟೆ ಆದಾಗ, ಆ ದೇವಸ್ಥಾನಕ್ಕೆ ಏನಾದ್ರು ಹಾನಿ ಆದಾಗ ಅದ್ರ ಬಗ್ಗೆ ಧ್ವನಿ ಎತ್ತೋದಕ್ಕೆ ಮತ್ತೆ ಜನಗಳ ಮಧ್ಯೆ ಬರ್ತಾರೆ. ಅದು ಬಿಟ್ರೆ ಅವರು ಜಾಸ್ತಿ ಕಾಣಿಸ್ಕೊಳೋದು ಇಲ್ಲ ಜನಗಳಿಗೆ. ಸೊ ಇಲ್ಲೊಬ್ಬ ಸಡನ್ ಆಗಿ ತೆಲಂಗಾಣದಲ್ಲಿ ಒಬ್ಬ ಅಘೋರಿ ಪ್ರತ್ಯಕ್ಷ ಆಗ್ತಾನೆ. ಪ್ರತ್ಯಕ್ಷ ಆಗಿದ ಕೆಲವೇ ದಿನಗಳಲ್ಲಿ ಬಿಟಿ ಹುಡುಗಿ ಜೊತೆ ಅವ್ರಿಗೆ ಲವ್ ಆಗುತ್ತೆ. ಸೊ ಇದು ಯಾವ ತರ ಆಯ್ತು, ಅವರಿಬ್ರು ಯಾವ ತರ ಮೀಟ್ ಆದ್ರು ಪ್ರತಿಯೊಂದು ವಿವರಣೆ ನಿಮ್ಗೆ ಎಳೆ ಎಳೆಯಾಗಿ ಬಿಚ್ಚಿಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಕೊನೆಯಲ್ಲಿ ತಲೆ ತಿರುಗುವಂತಹ ಒಂದು ಟ್ವಿಸ್ಟ್ ಕೂಡ ಇದೆ. ಈ ರೀತಿ ಸಮಾಜದಲ್ಲಿ ನಡೀತಾ ಇರೋ ಒಂದು ವೈರಲ್ ವಿಚಾರಗಳ ಬಗ್ಗೆ, ಟ್ರೆಂಡಿಂಗ್ ಟಾಪಿಕ್ಸ್ ಬಗ್ಗೆ ಆಳವಾಗಿ ಇಳಿದು ಮಾಹಿತಿ ಕಲೆ ಹಾಕಿ ನಿಮ್ಗೆ ತಿಳಿಸೋದಕ್ಕೆ ಪ್ರಯತ್ನ ಪಡೋದು ನಾನೇ ಯಾವತ್ತೂ ನಿಮ್ ಮುಂದೆ ಇರ್ತೀನಿ. ನನ್ನ ವಿಡಿಯೋ ನಿಮ್ಮವರೆಗೂ ತಲುಪಬೇಕಂತ ಹೇಳಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ್ಲೇ ಅಲ್ವಾ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮವರೆಗೂ ತಲುಪೋದು. ಸೊ ತಡ ಮಾಡದೆ ವಿಡಿಯೋ ಒಳಗಡೆ ಹೋಗೋಣ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಡನ್ ಡನ್, ಬನ್ನಿ ಹೋಗೋಣ. ಸುಮಾರು ಒಂದು ಎಂಟರಿಂದ ಹತ್ತು ತಿಂಗಳಿಂದ ತೆಲಂಗಾಣದಲ್ಲಿ ಒಂದು ವೈರಲ್ ವಿಚಾರ ಆಗುತ್ತೆ. ಅದೇನಂತ ಹೇಳಿದ್ರೆ, ಒಂದು ಹಿಂದೂ ದೇವಸ್ಥಾನದಲ್ಲಿ ಒಂದು ವಿಗ್ರಹ ಕೆಳಗಡೆ ಬಿದ್ದೋಗಿರುತ್ತೆ. ಅದ್ರ ಮುಂದೆ ಒಬ್ಬ ಹುಡುಗ ವಿಕೃತ ಕೃತ್ಯ ಮಾಡ್ತಿರ್ತಾನೆ. ಅದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಯ್ತು. ಆ ಒಂದು ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ಆ ತೆಲಂಗಾಣದಲ್ಲಿ ಒಬ್ಬ ಅಘೋರಿ ಪ್ರತ್ಯಕ್ಷ ಆಗ್ತಾನೆ. ಅವ್ರ ಹೆಸರು ಬಂದ್ಬಿಟ್ಟು, ನಿಜವಾದ ಹೆಸರು ಬಂದ್ಬಿಟ್ಟು ಶ್ರೀನಿವಾಸ್ ಅಂತ. ಅವ್ರು ಏಳು ವರ್ಷ ಇದ್ದಾಗಲೇ ಅವ್ರ ಮನೆ ಬಿಟ್ಟು ಹೋಗಿರ್ತಾರಂತೆ. ಓದಾದ್ಮೇಲೆ ಟ್ರಾನ್ಸ್ಜೆಂಡರ್ ಆಗಿ ಬದಲಾವಣೆ ಆಗಿರ್ತಾರೆ. ಅವಾಗ ಅವ್ರ ಹೆಸರು ಪಿಂಕಿ ಅಂತ ಇರುತ್ತೆ. ಅದಾದ್ಮೇಲೆ ಅಘೋರಿಯಾಗಿ ಬದಲಾಗ್ತಾರೆ. ಸೊ ಅವ್ರು ಹೇಳೋ ಪ್ರಕಾರ ಹಿಮಾಲಯ ಪ್ರದೇಶದಲ್ಲಿ ಒಂದು ಅಖಾಡದಲ್ಲಿ ಸಾಧನೆ ತಗೊಂಡು ಲೋಕ ಕಲ್ಯಾಣಕ್ಕಾಗಿ ಇವಾಗ ನಾನು ಜನಗಳ ಮಧ್ಯೆ ಬಂದಿದ್ದೀನಿ, ದೇವಸ್ಥಾನಗಳ ಬಗ್ಗೆ, ಹಿಂದೂ ದೇವಸ್ಥಾನಗಳಿಗೆ ರಕ್ಷಣೆ ಕೊಡೋದಕ್ಕೆ ನಾನು ಬಂದಿದ್ದೀನಿ ಅಂತ ಅವ್ರು ಹೇಳ್ಕೊಂತಿದ್ದಾರೆ. ಈ ಒಂದು ವಿಚಾರನ ಅಡ್ವಾಂಟೇಜ್ ತಗೊಂಡವರು ಪ್ರತಿಯೊಂದು ನ್ಯೂಸ್ ಚಾನಲ್ಗೆ ಪದೇ ಪದೇ ಇಂಟರ್ವ್ಯೂ ಕೊಟ್ಟಿರ್ತಾರೆ. ಅದೇ ರೀತಿ ಸೋಷಿಯಲ್ ಮೀಡಿಯಾ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಲೈವ್ ಬಂದು ಮುಜುಗರ ಆಗೋ ತರ ಕೆಲವೊಂದು ವಾಕ್ಯಗಳು ಮಾತಾಡ್ತಾ ಇರ್ತಾರೆ. ಧರ್ಮ ಧರ್ಮಗಳ ಮಧ್ಯೆ ಪ್ರೇರೇಪಿಸುವಂತಹ ಕೆಲವೊಂದು ಮಾತುಗಳೆಲ್ಲ ಜೋರ್ ಜೋರಾಗೆಲ್ಲ ಮಾತಾಡ್ತಾ ಇರ್ತಾರೆ. ಆಕ್ಚುಲಿ ಅವ್ರು ನೋಡಿದ ತಕ್ಷಣ ಯಾರಿಗೆ ಆಗ್ಲಿ ಎರಡು ಭಾವನೆಗಳು ಮುಂದೆ ಬರುತ್ತೆ. ಧಾರ್ಮಿಕತೆಗೆ ಬೆಲೆ ಕೊಡೋರು ಏನೇ ಹೇಳ್ತಾರೆ ಅಂತ ಹೇಳಿದ್ರೆ, ಸೊ ಅವ್ರು ನೋಡಿದ ತಕ್ಷಣ ಲೈಕ್ ಅಘೋರಿ ತರ ಇರ್ತಾರೆ, ಮೈಯೆಲ್ಲ ಒಂದು ಬೂದಿ ಎಲ್ಲ ಬಳ್ಕೊಂಡಿರ್ತಾರೆ. ಅವ್ರ ಹತ್ರ ಒಂದು ಕಾರ್ ಕೂಡ ಇರುತ್ತೆ. ಆ ಕಾರ್ ಬಂದ್ಬಿಟ್ಟು ತಮಿಳ್ನಾಡಿನಲ್ಲಿ ಒಬ್ಬ ಭಕ್ತ ಕೊಟ್ಟಿದ್ದಾನೆ ಅನ್ನೋದು ಒಂದು ಮಾಹಿತಿ. ಆಕ್ಚುಲಿ ಭಕ್ತನ ಯಾರೋ ಗೊತ್ತಿಲ್ಲ, ಒಬ್ಬ ತಮಿಳ್ನಾಡಿಗೆ ಸಂಬಂಧಪಟ್ಟಿರೋ ಒಬ್ಬ ವ್ಯಕ್ತಿ ಅವ್ರಿಗೆ ಕಾರ್ ಕೊಟ್ಟಿರ್ತಾರೆ. I twenty car I twenty car first registration number ಕೂಡ ಇತ್ತು. ಈಗ ಸದ್ಯಕ್ಕೆ ಏನ್ ಮಾಡ್ಬಿಟ್ಟಿದ್ದಾರೆ ಅಘೋರಿ ಅಂತ ಹೇಳಿದ್ರೆ, ಬೇರೆ ರೀತಿ ಕಾಳಿಕೆಯ ಈಶ್ವರನ ಕಾಳಿಕೆ ಆಗಿರ್ಬೋದು, ಶಿವನಿಗೆ ಸಂಬಂಧಪಟ್ಟ ಕೆಲವೊಂದು ಚಿತ್ರಗಳು ಬಿಡಿಸ್ಕೊಂಡು, ನಂಬರ್ ಪ್ಲೇಟ್ ಇರೋ ಹತ್ರ ನಾಗಸಾಗು ಡೇಂಜರ್, ಲೇಡೀಸ್ ಡೇಂಜರ್, ಏನೇನೋ ವಿಚಿತ್ರವಾದ ಸಿಂಬಲ್ಸ್ ಆಗಿರ್ಬೋದು, ವಿಚಿತ್ರವಾಗಿ ಕೆಲವೊಂದು ಲ್ಯಾಂಗ್ವೇಜಸ್ ಅಲ್ಲಿ ಏನೇನೋ ಬರ್ಕೊಂಡಿದ್ದಾರೆ. ಕಾರಿನ ಒಳಗಡೆ ಮನುಷ್ಯರ ಒಂದು ತಲೆಬುರುಡೆಗಳಾಗಿರ್ಬೋದು, ವಿಧ ವಿಧವಾದ ಪೂಜೆ ಸಾಮಗ್ರಿಗಳು, ದೇವ್ರದ್ದಾಗಿರ್ಬೋದು, ಕಾಳಿಕಾ ಮಾತೆ, ಶಿವಂದು ಕೆಲವು ಬೇರೆ ಬೇರೆ ವಿಗ್ರಹಗಳೆಲ್ಲ ಅದ್ರಲ್ಲಿ ನಾವು ನೋಡ್ಬೋದು. ಸೊ ಇದನ್ನ ನೋಡ್ಬಿಟ್ಟು ಕೆಲವರು ಅವರು ಹಠಾತ್ತಾಗಿ ಒಬ್ಬ ಮಾ ಅಘೋರಿ ಮಾತೆ ಜನಗಳ ಮಧ್ಯೆ ಬಂದ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಅವ್ರನ್ನ ನಂಬಿ ಅವ್ರಿಗೆ ಪೂಜೆ ಮಾಡಿ ಅವ್ರನ್ನ ಹತ್ರ ಕಾಲಗಳು ಭಕ್ತಾದಿಗಳು ತುಂಬಾ ಜನ ಇದ್ದಾರೆ. ಅದು ನಂಬಿಕೆನ ಮೋಡಿಯನ ಅದು ನಿಮ್ಗೆ ಗೊತ್ತಿರ್ಬೇಕು. ಸೊ ಈ ತರ ಇರುವಾಗ ಒಂದಿನ ಮಂಗಳಗಿರಿನ, ತೆಲಂಗಾಣದಲ್ಲಿ ಮಂಗಳಗಿರಿ ಅನ್ನೋ ಒಂದು ಸ್ಥಳದಲ್ಲಿ ರಾತ್ರಿ ಸಮಯದಲ್ಲಿ ಹೋಗ್ತಿರುವಾಗ ಅವ್ರ ಕಾರು ಸ್ಟಾಪ್ ಆಗುತ್ತೆ. ಅಲ್ಲಿಗೆ ಹತ್ರ ಇದ್ದಂತಹ ಮನೆ ಬಂದ್ಬಿಟ್ಟು, ನಾನು ಹೇಳ್ದ ಬಿಟೆಕ್ ಹುಡುಗಿ ಅಂತ, ಅವ್ರ ಮನೆ ಅಲ್ಲಿಗೆ ಹತ್ರ ಇರುತ್ತೆ. ಸೊ ಅವ್ರ ತಂದೆ ತಾಯಿ, ಅವ್ರಣ್ಣ, ಅವ್ರ ಹುಡುಗಿ ಹೆಸರು ಬಂದ್ಬಿಟ್ಟು ವರ್ಷಿಣಿ ಅಂತ ನಾಲ್ಕು ಜನ ಇರ್ತಾರೆ. ಆ ನಾಲ್ಕು ಜನದಲ್ಲಿ ಅವ್ರ ಅಪ್ಪ ಅಮ್ಮಗೆ ಅವ್ರಿಬ್ರು ಧಾರ್ಮಿಕತೆಗೆ ದೇವರುಗಳು ಅಂತ ಹೇಳಿದ್ರೆ ಸ್ವಲ್ಪ ಭಕ್ತಿ ಇರೋರು. ಆ ಒಂದು ಕಾರಣದಿಂದ ಇವರ ರೂಪವೇಷ ನೋಡ್ಬಿಟ್ಟು ಇಲ್ಲೇ ಇರಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರ ರಾತ್ರಿಗೆ ಅವ್ರ ಮನೇಲಿ ಇಟ್ಕೊಂತಾರೆ. ಆ ದಿನ ಅವ್ರು ಮಾಡಿದ ತಪ್ಪೇನಂತ ಹೇಳಿದ್ರೆ, ಆ ದಿನ ಅವ್ರಿಗೆ ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ ಮನೆ ಕರ್ಕೊಂಡು ಹೋಗಿ ದೊಡ್ಡ ತಪ್ಪು ಮಾಡಿದ್ರು. ಸೊ ಒಂದಿನ ಸ್ಟೇ ಆಗ್ಬೇಕು ಅಂತ ಹೋಗ್ತಾರೆ. ಆಲ್ಮೋಸ್ಟ್ ಒಂದು ಟೆನ್ ಡೇಸ್ ಆ ಮನೆಯಲ್ಲಿ ಇರ್ತಾರೆ. ಈ ಮನೇಲಿ ಇದ್ದಾಗ ಈ ಅಘೋರಿ ಏನ್ ಮಾಡ್ತಾರೆ, ಅಘೋರಿ ಬೇಡ ಶ್ರೀನಿವಾಸ್ ಅಂತ ಕರಿತೀನಿ, ಈ ಶ್ರೀನಿವಾಸ್ ಏನ್ ಮಾಡ್ತಾನೆ, ಅಘೋರಿ ರೂಪದಲ್ಲಿರೋ ಶ್ರೀನಿವಾಸ್ ಏನ್ ಮಾಡ್ತಾನೆ, ಇದ್ದ ಪ್ರತಿಯೊಂದು ಇಂಟರ್ವ್ಯೂ ಅಲ್ಲಿ ನಾನು ಊಟ ಮಾಡೋದಿಲ್ಲ, ನಾನು ನೀರು ಕೂಡ ಕುಡಿಯೋದಿಲ್ಲ, ನನ್ಗೇನಾದ್ರು ಹೊಟ್ಟೆ ಹಸ್ದಾಗ ತಿಂಗಳಿಗೋ ಮೂರ್ ತಿಂಗಳಿಗೋ ಆರು ತಿಂಗಳಿಗೋ ಮನುಷ್ಯರ ಮಾಂಸ ಮಾತ್ರ ತಿಂತೀನಿ. ಅದೇ ಇವಾಗ ಸುಡ್ಗಾಡಲ್ಲಿ ಮನುಷ್ಯನ ಸುಡ್ತಾ ಇರ್ತಾರಲ್ವ, ಅಲ್ಲಿ ಹೋಗ್ಬಿಟ್ಟು ಸ್ಮಶಾನದಲ್ಲಿ ಒಂದು ಪೀಸ್ ಎತ್ಕೊಂಡು ಬಾಯಲ್ಲಿ ಇಕ್ಕೊಂತೀನಿ, ಅದಕ್ಕೆ ಅದರಿಂದ ನನಗೆ ಒಂದು ಮೂರು ತಿಂಗಳು ಆರು ತಿಂಗಳು ಅದರಿಂದ ಶಕ್ತಿ ಇರುತ್ತೆ, ನಾನು ಊಟ ಕೂಡ ಮಾಡಲ್ಲ ಅಂತ ಒಂದು ಮಾತು ಹೇಳಿರ್ತಾರೆ. ಸೊ ಇಲ್ಲಿ ಯಾವಾಗ ವರ್ಷ ಮನೆಗೆ ಹೋಗ್ತಾರೋ ಸೊ ಆವಾಗ ಆಚೆ ಬಂದಿದ್ದ ವಿಚಾರಗಳು ಏನು ಅಂತ ಹೇಳಿದ್ರೆ, ಇವ್ರು ಡೈಲಿ ಬಿಯರ್ ಬೇಕು, ಡೈಲಿ ಬಿರಿಯಾನಿ ಬೇಕು, ಈ ರೀತಿ ಅವ್ರ ಹತ್ರ ಇಲ್ದೇ ಇರೋ ಒಂದು ಬೇಡ ಬಿಟ್ಟು ಏನೂ ಇಲ್ಲ. ಸೊ ಅಘೋರಿಗಳೆಲ್ಲ ನಿಜವಾಗ್ಲೂ ಈ ರೀತಿ ಮಾಡೋದೇ ಇಲ್ಲ. ಒಂದು ವಾರ ಕಾಲ ಟೈಮಲ್ಲಿ ಇದ್ದಾಗ ಅವರ ನಿಜ ಸ್ವರೂಪ ಆಚೆಗೆ ಬರುತ್ತೆ. ವರ್ಷಿಣಿ ಜೊತೆ ಅವ್ರಿಗೆ ವಶೀಕರಣ ಮಾಡ್ತಾರೋ ಇಲ್ಲ ಅಂತ ಹೇಳಿದ್ರೆ ಯಾವ ತರ ಮೋಡಿಯ ಮಾಡ್ತಾರೋ ಗೊತ್ತಿಲ್ಲ, ಅವ್ರ ಬಲೆಗೆ ಬೀಳ್ಸ್ಕೊಂಡ್ಬಿಡ್ತಾರೆ. ಸೊ ಅದಕ್ಕೂ ಮುಂಚೆ ಅವರು ವರ್ಷಿಣಿ ಅವ್ರ ಅಣ್ಣ ಯಾರಿರ್ತಾರೋ ಅವ್ರ ಮೇಲೆ ಹೋಗ್ಬಿಟ್ಟು ಅವ್ರಿಗೆ ನಿಂಗೆ ತಾಳಿ ಕಟ್ತೀನಿ ತಾಳಿ ಕಟ್ತೀನಿ ಅಂತ ಅವ್ರ ಕತ್ತಲ್ಲಿ ತಾಳಿ ಕಟ್ತಾರೆ. ಮತ್ತೆ ಅವ್ರ ಮೇಲೆ ಅವ್ರು ಮಲ್ಕೊಂಡಿರೋವಾಗ ಹೋಗಿ ಅಸಭ್ಯವಾಗಿ ಅವ್ರ ಮೇಲೆ ಹೋಗ್ಬಿಟ್ಟು ಬಿದ್ದು ಒರ್ಲಾಡ್ತಾರೆ. ನಾವಿಲ್ಲಿ ತಿಳ್ಕೊಬೇಕಾಗಿರೋ ವಿಚಾರ ಏನು ಅಂತ ಹೇಳಿದ್ರೆ, ಒಬ್ಬ ಎಜುಕೇಟೆಡ್ ಹುಡುಗಿ, ಒಬ್ಬ ಬಿ ಟೆಕ್ ಆಗಿರೋ ಹುಡುಗಿ. ಸೊ ವರ್ಷಿಣಿ ಬಗ್ಗೆ ನಿಮ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಈ ಅಘೋರಿ ಅವ್ರ ಮನೆಗೆ ಯಾವಾಗ ಹೋಗಿರ್ತಾರೋ ಅದಕ್ಕೂ ಮುಂಚೆ ಎರಡು ವರ್ಷದ ಹಿಂದೆ ಅವ್ರಿಗೆ ಈ ತರ ಒಂದು ಎಕ್ಸೈಟ್ಮೆಂಟ್ ಆಕ್ಚುಲಿ ವಿಚಾರಗಳು, ಈ ತರ ಅಘೋರಿಗಳು, ನಾಗಸಾಧುಗಳು, ಈ ತರ ಡೇಂಜರಸ್ ಆಗಿರೋ ವಿಡಿಯೋಸು ಈ ತರ ಒಂದು ಅಂತ ಹೇಳಿದ್ರೆ ಫುಲ್ ಒಂಥರ ಅವ್ರಿಗೆ ತುಂಬಾ ಬೇಗ ಅಟ್ರಾಕ್ಟ್ ಆಗ್ಬಿಡ್ತಾರಂತೆ. ಮೂಲಗಳ ಪ್ರಕಾರ ಬಂದಿರೋ ಮಾಹಿತಿ ಅದಕ್ಕೆ ತುಂಬಾ ಅಟ್ರಾಕ್ಟ್ ಆಗ್ತಾರಂತೆ. ಅದಕ್ಕೂ ಮುಂಚೆ ಅವರು ಮನೆಯಲ್ಲಿ ಮದುವೆ ಬೇಡ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿರೋ ಒಂದು ಯಾವ್ದಾದ್ರು ಆಶ್ರಮಕ್ಕೆ ಹೋಗ್ಬಿಟ್ಟು ಸೊ ನನಗೆ ಸಾಧನೆ ಕಳ್ಸ್ಕೊಡಿ, ಅಘೋರಿ ಸಾಧನೆ ಕಳ್ಸ್ಕೊಡಿ, ಅದಕ್ಕೆ ರಿಲೇಟೆಡ್ ಆಗಿರೋ ಕೆಲವೊಂದು ವಿಚಾರಗಳ ಮೇಲೆ ಕಲ್ತ್ಕೊಬೇಕಂತ ಹೇಳ್ಬಿಟ್ಟು ಮದುವೆ ಕ್ಯಾನ್ಸಲ್ ಮಾಡಿ ಕೂಡ ಅವ್ರು ಅಲ್ಲಿಗೆ ಹೋಗಿರ್ತಾರಂತೆ. ಇವರು ಒಂದು ವಾರ ಒಂದು ಹತ್ತು ದಿನ ಯಾವಾಗ ಅಘೋರಿ ಅವ್ರ ಮನೇಲಿ ಕಾಲ ಕಳೆದ್ರು ಫುಲ್ ಅಟ್ರಾಕ್ಟ್ ಆಗ್ಬಿಡ್ತಾಳೆ, ಫುಲ್ ನಂಬಿಸ್ಬಿಡ್ತಾಳೆ. ಸೊ ಇಲ್ಲಿ ಈ ವಿಚಾರ ಎಲ್ಗೋರ್ಗೆ ಹೋಗುತ್ತೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಒಂದು ಟೆನ್ ಡೇಸ್ ಇರ್ತಾರೆ. ಟೆನ್ ಡೇಸ್ ಆದ್ಮೇಲೆ ಕಾರ್ ರೆಡಿ ಆಗುತ್ತೆ, ಅಲ್ಲಿಂದ ಮತ್ತೆ ಹೊರಟೋಗ್ತಾರೆ. ಸೊ ಔಟ್ ಆಫ್ ನಾರ್ತ್ಗೆ ಹೊರಟೋಗ್ತಾರೆ. ನಾರ್ತ್ಗೆ ಹೋಗಿದ್ದು ಒಂದು ಎರಡೇ ದಿನಕ್ಕೆ ಇನ್ನು ಮನೆಯಲ್ಲಿ ಈ ಅವ್ರ ಅಪ್ಪ ಅಮ್ಮಗೆ ಹೇಳ್ತಾರೆ, ಅವ್ರ ಅಣ್ಣನ್ಗೆ ಹೇಳ್ತಾರೆ, ವರ್ಷಿಣಿ ಜಂಪ್ ಆಗ್ಬಿಟ್ಟಿರ್ತಾಳೆ ಎಲ್ಲಿಗೆ, ಅಘೋರಿ ಹತ್ರಕ್ಕೆ. ಮತ್ತೆ ಫೋನಲ್ಲಿ ಮಾತಾಡ್ತಾರೆ, ಫೋನಲ್ಲಿ ಮಾತಾಡ್ತಾರೆ, ವಿಡಿಯೋ ಕಾಲ್ ಮಾಡ್ತಾರೆ. ಪಾಪ ಇವ್ರ ಅಪ್ಪ ಅಮ್ಮ ಹತ್ಕೊಂತಾರೆ, ಒಂಥರ ಭಿಕ್ಷೆ ಬೇಡ್ದಂಗೆ ಒಂಥರ ರಿಕ್ವೆಸ್ಟ್ ಮಾಡ್ಕೊಂತಾರೆ. ಯಾವುದಕ್ಕೂ ಅವ್ರಿಗೆ ಬಗ್ಗೋದೇ ಇಲ್ಲ. ಅದೇನ್ ನೋಡಿ ಲವ್ ಮಾಡಿದ್ಲು ಅಂತ ಗೊತ್ತಾಗ್ತಾ ಇಲ್ಲ, ಅದೇನು ವಶೀಕರಣ ಮಾಡಿದ್ನೋ ಇಲ್ಲ ಅಂತ ಹೇಳಿ ಯಾವ್ದೋ ಮಾಟ ಮಂಟ ಮಾಟ ಮಂತ್ರ ಮಾಡಿದ್ನೋ ಗೊತ್ತಿಲ್ಲ. ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟಿರ್ತಾನೆ. ಅವರು ಬಾ ಅಂತ ಕೂಡ ಬರಲ್ಲ. ಗೋರಿ ಹತ್ರ ಒಂದು ಕಾರ್ ಮಾತ್ರ ಇರುತ್ತೆ. ಎಲ್ಲಿಗೆ ಹೋಗ್ಲಿ ಆ ಕಾರಲ್ಲಿ ಹೋಗ್ತಾರೆ. ತಿನ್ಬೇಕಂದ್ರೆ ಮಲಗ್ಬೇಕಂತ ಹೇಳಿದ್ರು ಬರೀ ಕಾರಲ್ಲೇ ಸ್ಥಾನ, ಬೇರೆ ಬೇರೆ ಕಾರ್ಯಗಳೆಲ್ಲಾನು ಕಾರ್ ಸುತ್ತಮುತ್ತನೇ ಮಾಡ್ಕೊಬೇಕು, ಎಲ್ಲಿ ನಿಲ್ಸಾರ ಸುತ್ತಮುತ್ತನೇ ಮಾಡ್ಕೊಬೇಕು. ಆ ಥರ ಒಂದು ಜೀವನಕ್ಕೆ, ಆ ಥರ ಒಂದು ಬದುಕಿಗೆ ವರ್ಷಿಣಿ ಯಾವ ಥರ ಅಟ್ರಾಕ್ಟ್ ಆದ್ಲು ಅನ್ನೋದು ಇದುವರೆಗೂ ಯಾರಿಗೂ ಗೊತ್ತಾಗಿಲ್ಲ. ಸೊ ಈ ತರ ವಿಚಾರ ನಡೆಯುವಾಗ ಮಾರ್ಚ್ ಮೂರನೇ ತಾರೀಕು, ಇದೇ ಮಾರ್ಚ್ ಮೂರನೇ ತಾರೀಕು ಇವ್ರ ಅಣ್ಣ ಮತ್ತೆ ಅಣ್ಣನ ಸ್ನೇಹಿತ ಒಬ್ಬರು ಇಬ್ಬರು ಸೇರ್ಕೊಂಡು ಪೊಲೀಸ್ ಅವರ ಒಂದು ಸಹಾಯದಿಂದ ಗುಜರಾತ್ಗೆ ಹೋಗ್ಬಿಟ್ಟು ಗುಜರಾತಲ್ಲಿ ಒಂದು ಪೆಟ್ರೋಲ್ ಬಂಕ್ ಹತ್ರ ಒಂದು ಪೆಟ್ರೋಲ್ ಬಂಕ್ ಹತ್ರ ಇರ್ತಾರೆ. ಅಲ್ಲಿಗೆ ಹೋಗ್ಬಿಟ್ಟು ಅವ್ರನ್ನ ಹಿಡ್ಕೊಂಡು ಅಲ್ಲಿಂದ ಹೊಡೆದು ಬಡ್ದು ಬೈದು ಏನೋ ಮಾಡ್ಕೊಂಡು ವರ್ಷಿನ ಕರ್ಕೊಂಡ್ ಬಂದ್ಬಿಡ್ತಾರೆ. ಅವಾಗ ಕೂಡ ಇವ್ರು ಅಘೋರಿ ಲೈವ್ ಬಂದ್ಬಿಟ್ಟು ಏನ್ ಹೇಳ್ತಾರೆ, ಸೊ ಯಾರ ಜೀವನ ಕೂಡ ನಮ್ಮ ಕೈಯಲ್ಲಿಲ್ಲ, ಹೋದೋರು ಹೋಗ್ಲಿ ಬರೋರು ಬರ್ಲಿ ಅಂತ ಹೇಳ್ತಾರೆ. ಫಸ್ಟ್ ಅವ್ರ ಜೊತೆಲಿದ್ದಾಗ ಅವ್ರ ರಿಲೇಷನ್ ಯಾವ ತರ ಇತ್ತು ಅಂತ ಹೇಳ್ಕೊಂಡಿದ್ದು ಯಾವ ತರ ಅಂತ ಹೇಳಿದ್ರೆ, ವರ್ಷಿಣಿ ಹೇಳ್ತಾ ಇದ್ಲು ಇವ್ರು ನನ್ಗೆ ಅಮ್ಮ ಇದ್ದಂಗೆ, ಅಮ್ಮ ಇದ್ದಂಗೆ ಅಂತ ಹೇಳೋದು. ಇವ್ರು ಅಘೋರಿ ಇದ್ಕೊಂಡು ಏನ್ ಹೇಳ್ತಾರೆ, ಇವ್ಳು ನನ್ನ ಮಗಳಿದ್ದಂಗೆ, ಜಸ್ಟ್ ಸಾಧನೆ ಮಾತ್ರ ಮಾಡೋದಕ್ಕೆ ಬಂದಿದ್ದೀವಿ ಅಂತ. ಸೊ ಸೆಂಟ್ರಲ್ಲಿ ಕೆಲವೊಂದು ಇಂಟರ್ವ್ಯೂಸ್ ಅಲ್ಲಿ ಅವ್ರ ಅಣ್ಣ ಇರ್ತಾರಲ್ವ, ಅಣ್ಣ ಬಂದ್ಬಿಟ್ಟು ಇಲ್ಲ ಇವ್ರಿಗೆ ಬೇರೆ ತರ ಒಂದು ರಿಲೇಶನ್ಶಿಪ್ ಇದೆ, ನನಗೂ ತಾಳಿ ಕಟ್ಟಿದ್ದಾನೆ, ಅವ್ರಿಗೂ ತಾಳಿ ಕಟ್ಟಿದ್ದಾಳೆ, ಸೊ ಇವ್ರು ಈ ತರ ಇಲ್ಲ, ನಾವ್ ಅನ್ಕೊಳ್ಳೋಷ್ಟು ರೀತಿ ಇವ್ರಿಲ್ಲ, ಬೇರೆ ರೀತಿ ಇದ್ದಾರೆ ಇವರು ಅಂತ ಡೈರೆಕ್ಟ್ ಆಗಿ ಬಂದ್ಬಿಟ್ಟು ಮೀಡಿಯಾ ಮುಂದೆ ಹೇಳ್ತಾ ಇರ್ತಾನೆ ಯಾರು, ವರ್ಷಿನವ್ರ ಅಣ್ಣ. ಅದು ಕೂಡ ತುಂಬಾ ಜನ ನಂಬೋದಿಲ್ಲ. ಕೆಲವೊಂದು ಪ್ರೂಫ್ಸ್ ಎಲ್ಲ ತೋರಿಸಾಗಲೂ ಕೂಡ ಯಾವುದೇ ಒಂದು ಪ್ರೂಫ್ ತೋರಿಸಿದ್ರು ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದ್ರಲ್ಲಿ ನಂಬರ್ ಒನ್ ಅಘೋರಿ ಅವರು. ಹೇಳ್ದಲ್ವಾ, ಒಂದು ವಿಡಿಯೋ ಬಂದ್ಬಿಟ್ಟು ಅವನ ವರ್ಷಿನವ್ರ ಅಣ್ಣ ಮೇಲೆ ಹೋಗ್ಬಿಟ್ಟು ಬೆಡ್ ಮೇಲೆ ಮೇಲೆ ಬಿತ್ಕೊಂಡು ಹೊರಲಾಡ್ತಾ ಇರ್ತಾನೆ, ಮೇಲೆ ಮೇಲೆ ಬೀಳ್ತಾ ಇರ್ತಾನೆ. ಅದನ್ನ ತೋರಿಸಿದಾಗ ಜನರಿಗೆ ಏನ್ ಹೇಳ್ತಾಳೆ, ಜಸ್ಟ್ ನಾವು ಕಾಮಿಡಿ ಒಂದು ರೀಲ್ ಮಾಡ್ತಿದ್ವಿ, ಸೊ ಅದು ಯಾವುದೇ ರೀತಿ ಅಷ್ಟು ಬೇಡ ಏನು ಇಲ್ಲ ಅಂತ ಒಂದು ಸಮರ್ಥನೆ ಮಾಡ್ಕೊಂತಾರೆ. ನೀವು ಏನ್ ಹೇಳಿದ್ರು ಅವ್ರು ಸಮರ್ಥನೆ ಮಾಡ್ಕೊಳ್ಳೋ ಕೆಪಬಿಲಿಟಿ ಇದೆ.
కనీసానికి నిద్ర లేకుండా మూడు రోజుల నుండి నిద్ర లేదు కంటి నిండా, ఆ, కడుపు నిండా.
ಮೂರನೇ ತಾರೀಕು ಅಲ್ಲಿಂದ ಕರ್ಕೊಂಡ್ ಬಂದ್ಬಿಡ್ತಾರೆ. ಕರ್ಕೊಂಡ್ ಬಂದಾದ್ಮೇಲೆ ಮತ್ತೆ ಯಾಕಂದ್ರೆ ಒಂದು ವೈರಲ್ ವಿಚಾರ ಒಂದು ಮೀಡಿಯಾಗೆ ಒಂದು ಸಿಕ್ತು ಅಂತ ಹೇಳಿದ್ರೆ ಅದನ್ನ ಅದನ್ನು ಪ್ರಾಣ ಹೋಗೋವರೆಗೂ ಒಂದು ಮಾಡೋವರೆಗೂ ಅದನ್ನ ಬಿಡೋದಿಲ್ಲ. ಸೊ ವರ್ಷನ ಎತ್ಕೊಂಬಂದು ಮತ್ತೆ ಇಂಟರ್ವ್ಯೂ ಕೂತಿಸ್ತಾರೆ. ಅವಳು ರಿಲೀಸ್ ಆಗೋ ಇಲ್ಲ ಅಂತ ಹೇಳಿದ್ರೆ ಬೇರೆಯವರು ಮಾತುಕತೆ ಇಲ್ಲಾಂದ್ರೆ ಅವ್ರ ಅಪ್ಪ ಅಮ್ಮ ನೋವಿನ ಕತೆ ಕೇಳ್ಬಿಟ್ಟೇನೋ ಒಪ್ಕೊಂತಾಳೆ, ನಾನು ಮಾಡಿದ ತಪ್ಪು, ನಾನು ನಾನು ಯಾವತ್ತೂ ಹೋಗಲ್ಲ, ನನಗೆ ಅಪ್ಪ ಅಮ್ಮನೇ ತಂದೆ ತಾಯಿನೇ ನನಗೆ ಬೇಕು, ಅವ್ರು ಯಾರೂ ಬೇಕಾಗಿಲ್ಲ, ಅಘೋರಿ ಹತ್ರ ನಾನು ಹೋಗಲ್ಲ ಅಂತ ಕೆಲವೊಂದು ಇಂಟರ್ವ್ಯೂಸಲ್ಲಿ ಅವಳು ಹೇಳ್ಕೊಂತಾಳೆ. ಸೊ ಜನಗಳೆಲ್ಲ ಒಳ್ಳೆ ಕೆಲಸ ಆಯಿತು, ಇವಳಿಗೆ ಬುದ್ಧಿ ಬಂದ್ಬಿಟ್ಟಿದೆ, ಈಗಾದರೂ ಆಯಿತು ಅಂತ ಹೇಳ್ತಾರೆ. ಮೂರನೇ ತಾರೀಕಿಂದ ಒಂದು ನಾಲ್ಕು ಐದು ಆರನೇ ತಾರೀಕು, ಇದೇ ತಿಂಗಳು ಮಾರ್ಚ್ ನಾಲ್ಕು ಐದು ಆರನೇ ತಾರೀಕು ಕೊಟ್ಟಿರೋ ಇಂಟರ್ವ್ಯೂಸ್ ಎಲ್ಲ ಕೂಡ ಇದೇ ಮಾತು ಹೇಳಿರ್ತಾಳೆ. ನನಗೆ ತಂದೆ ತಾಯಿ ಬೇಕು, ನನಗೆ ಅಘೋರಿ ಹತ್ರ ನಾನು ಇನ್ನೇ ಹೋಗಲ್ಲ, ನನಗೆ ನನಗೆ ಇವರೇ ಮುಖ್ಯ ಅಂತ ಹೇಳ್ಕೊಂಡಿರ್ತಾಳೆ. ಒಂದು ಮೂರು ದಿನ ಇಂಟರ್ವ್ಯೂ ಕೊಟ್ಟಿದ್ದು ಮೂರ್ನಾಲ್ಕು ದಿನ ವರ್ಷಿಣಿಯವರು ಯಾವುದೇ ರೀತಿ ಇಂಟರ್ವ್ಯೂಸ್ ಅಲ್ಲಿ ಕಾಣಿಸ್ಕೊಳೋದಿಲ್ಲ, ಅವ್ರ ಬಗ್ಗೆ ಯಾವುದೇ ಒಂದು ಮಾಹಿತಿ ಯಾರಿಗೂ ಗೊತ್ತಾಗಲ್ಲ. ಅಷ್ಟು ಆ ಟೈಮಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಮತ್ತೆ ಒಂಬತ್ತನೇ ತಾರೀಕು ಹತ್ತನೇ ತಾರೀಕು ಮತ್ತೆ ಮೀಡಿಯಾ ಮುಂದೆ ಬರ್ತಾರೆ. ಇವ್ರು ಅರ್ಥ ಮಾಡ್ಕೊಳ್ಳಿ, ಇವ್ರು ಏನೇ ಮಾಡಲಿ ಮೀಡಿಯಾ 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 ಅವರು ಇವ್ರಿಗೆ ಸಪೋರ್ಟ್ ಅಂತಿರೋ ಇಲ್ಲ ಅಂತ ಹೇಳಿದ್ರೆ ಮೀಡಿಯಾದವರು ಜನಗಳಿಗೆ ಈ ಒಂದು ವಿಚಾರ ತಿಳಿಸ್ಬೇಕು ಅನ್ನೋದು ಅವರು ಒಂದು ಗುರಿ ಏನೋ ಗೊತ್ತಿಲ್ಲ. ಪ್ರತಿಯೊಂದು ಅವ್ರ ಮುಂದೆ ನಡೀತಾ ಇರುತ್ತೆ. ಜಸ್ಟ್ ಲೈಕ್ ಯಾವುದೇ ರೀತಿ ಒಂದು ಸೀಕ್ರೆಟ್ ಫೋನ್ ಕಾಲ್ಸ್ ಇರಲ್ಲ, ಏನೂ ಇರಲ್ಲ. ಡೈರೆಕ್ಟ್ ಆಗಿ ವಿಡಿಯೋ ಕಾಲ್ ಮಾಡು, ವಿಡಿಯೋ ಕಾಲ್ ಲೈವ್ ಬಾ, ಅದನ್ನ ಎತ್ಕೊಂಡು ಮೀಡಿಯಾ ಮುಂದೆ ಇಲ್ಲಿ ಡಿಸ್ಪ್ಲೇ ಮಾಡು, ಜನಗಳಿಗೆ ತೋರಿಸು, ಅವ್ರು ಲೈಸ್ಗೋಸ್ಕರ ಮಾಡ್ತಾವ್ರೋ ಇಲ್ಲ ಅಂತ ಹೇಳಿದ್ರೆ ಒಂದು ಹೆಣ್ಮಗು ಜೀವನ ಕಾಪಾಡೋದಕ್ಕೆ ಮಾಡ್ತಿರ್ತಾರೋ ಏನೋ ಗೊತ್ತಾಗ್ತಿಲ್ಲ. ಸೊ ಒಂಬತ್ತನೇ ತಾರೀಕು ಒಂಬತ್ತನೇ ತಾರೀಕು ಈ ತಿಂಗಳು ಒಂಬತ್ತನೇ ತಾರೀಕು ಮತ್ತೆ ಟಿವಿ ಮುಂದೆ ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆಗ್ಬಿಟ್ಟು ನಮ್ಗೆ ಆಲ್ರೆಡಿ ಮದುವೆ ಆಗ್ಬಿಟ್ಟಿದೆ, ನಾನು ಅವನೇ ಮಾಡ್ಕೊಂತೀನಿ ಮದುವೆ. ಇದಕ್ಕೆ ಮುಂಚೆ ಏನು ಹೇಳಿದ್ರು, ನನ್ಗೆ ಅಮ್ಮ ಅವರು ಅಮ್ಮ ರೀತಿ ನೋಡ್ತಿದ್ದೀನಿ, ಅವರು ನನ್ನ ಒಂದು ಶಿಷ್ಯ ಶಿಷ್ಯ ಥರ ನೋಡ್ತಿದ್ರೆ, ನಾವು ಅದು ಕೂಡ ಅಲ್ಲ ಗುರು ಶಿಷ್ಯ ಕೂಡ ಅಂತ ಹೇಳಿಲ್ಲ ಅವರು. ನಮ್ಗೆ ಒಬ್ಬ ಅಮ್ಮ ಒಬ್ಬ ಮಗನಿಗೆ, ಒಬ್ಬ ಅಮ್ಮ ಒಬ್ಬ ಮಗಳಿಗೆ ಯಾವ ಥರ ಒಂದು ರಿಲೇಶನ್ಶಿಪ್ ಇರುತ್ತೋ ಆ ಒಂದು ರಿಲೇಶನ್ಶಿಪ್ ಅಲ್ಲಿ ಇರೋದು ಅಂತ ಬಡ್ಕೊಂಡು ಬಾಯಿ ಬಡ್ಕೊಂಡಿದ್ಲು ಇವಳು, ಯಾರು ವರ್ಷಿಣಿ. ಸೊ ಇವಾಗ ಏನು ಹೇಳ್ತಿದ್ದಾಳೆ, ಸೊ ನನಗೆ ಆಲ್ರೆಡಿ ನಮ್ಮಿಬ್ರಿಗೂ ಮದುವೆ ಆಗಿದೆ, ಸೊ ನಾನು ಅವ್ನು ಬಿಟ್ಟು ಇನ್ಯಾರು ಮದುವೆ ಆಗಲ್ಲ, ನಾನು ಅವ್ರ ಹತ್ರ ಹೋಗ್ಬಿಡ್ಬೇಕು, ನನಗೆ ನಮ್ಮಪ್ಪ ನಮ್ಮಮ್ಮ ನಂಗೆ ಇಲ್ಲಿ ಅಪೋಸ್ ಮಾಡ್ತಿದ್ದಾರೆ, ಸೊ ನಾನು ಬಿಡ್ತಿಲ್ಲ, ನನ್ನ ಜೀವನ ನಂದು, ನಾನು ಮೇಜರ್ ಆಗಿದ್ದೀನಿ, ನನ್ನ ಇಷ್ಟ ನಾನು ಹೇಗಾದ್ರೂ ಬದುಕೊಂತೀನಿ ಅಂತ ಪ್ಲೇಟ್ ಚೇಂಜ್ ಮಾಡ್ಬಿಡ್ತಾಳೆ. ಸೊ ಪಾಪ ಅವ್ರ ಅಪ್ಪ ಅಮ್ಮ ಎತ್ಬಿಟ್ಟು ಮತ್ತೆ ಬಂದು ಹತ್ಕೊಂತಾರೆ, ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂತಾರೆ. ಫಸ್ಟ್ ಅಲ್ಲಿ ಎರಡು ದಿವಸ ಚೆನ್ನಾಗಿದ್ಲು, ಅಪ್ಪ ಅಮ್ಮ ಇಂಪಾರ್ಟೆಂಟ್ ಹೇಳ್ದು, ಅನ್ನ ಇಂಪಾರ್ಟೆಂಟ್ ಅಂದ್ರು, ಈ ತರ ಒಂದು ಹೇಳಿಕೆ ಕೊಟ್ಬಿಟ್ಟು ಮತ್ತೆ ರಿಟರ್ನ್ ಚೇಂಜ್ ಆಗ್ಬಿಟ್ಲು ಅವಳು. ಮೀಡಿಯಾ ಮುಂದೆ ಬಂದು ಜಸ್ಟ್ ಇಲ್ಲಿಂದನೇ ಮತ್ತೆ ಅವಳು ನಾರ್ತಲ್ಲಿ ಇದ್ದಂತ ಅಘೋರಿ ಅಲ್ಲೇ ಕರ್ಸ್ಕೊಂಡಿದ್ದಾನೆ. ಸೊ ಅವನು ಏನಂತ ಆಶ್ವಾಸನೆ ಕೊಟ್ಟಿದ್ದಾನೋ ಗೊತ್ತಿಲ್ಲ. ಅವನು ಯಾವ ತರ ಅಂತ ಹೇಳಿದ್ರೆ ನೋಡಿ, ಯಾರೋ ರೀಸೆಂಟ್ ಆಗಿ ಕೇಳ್ತಾರೆ, ಅಘೋರಿ ಅವರು ಬಿಯರ್ ಕುಡಿತಾರಾ ಇಲ್ಲ ಅಂತ ಹೇಳಿದ್ರೆ ಅಘೋರಿ ಅವರು ಸಿಗರೇಟ್ ಸೇತಾರ ಅಂತ ಹೇಳಿದ್ರೆ ನಿಜ ಅಂತ ಒಪ್ಕೊಂತಾಳೆ. ಯಾರಾದ್ರೂ ಅಘೋರಿ ಆಗಿರ್ಬೋದು, ನಾಗಸಾಧು ಆಗಿರ್ಬೋದು, ಅವ್ರ ಮುಖ್ಯ ಉದ್ದೇಶ ಏನು, ಸನಾತನ ಧರ್ಮ ಕಾಪಾಡೋದು. ನಮ್ಗೇನಾದ್ರೂ ಹಿಂದೂ ದೇವಸ್ಥಾನಗಳ ಬಗ್ಗೆ ಏನಾದ್ರೂ ಹಾನಿ ಆಗಿದೆ ಅದ್ರ ಬಗ್ಗೆ ಬಂದು ಮಾತಾಡೋದು ಇವರು ಒಂದು ಮುಖ್ಯ ಉದ್ದೇಶ ಆಗಿರುತ್ತೆ. ಆದ್ರೆ ಅವರು ಸಿಗರೇಟ್ ಕುಡಿತಾರಾ ಇಲ್ಲಂದ್ರೆ ಬಿಯರ್ ಕುಡಿತಾರಾ? ಸೊ ಯಾರೋ ನೋಡಿ ನಿಮ್ ಕಾಲಲ್ಲಿ ಈ ತರ ಎಲ್ಲ ವಿಚಾರ ಇದೆ ಅಂತ ಹೇಳಿದಾಗ ವಿತ್ ಮೀಡಿಯಾ ಮುಂದೆನೆ ಹೌದು ಕುಡಿತಾರೆ, ತಪ್ಪೇನಿದೆ ಅದರಲ್ಲಿ, ಸಿಗರೇಟ್ ಕುಡಿತಾರೆ ಅಂತ ಎತ್ಕೊಂಡ್ಬಿಟ್ಟು ಬಾಯ್ಲಿಕ್ಕೊಂತಾರೆ. ಆ ಥರ ಒಂದು ನಾಗ ಆ ಥರ ಒಂದು ಅಘೋರಿಗೆ ಸೊ ನಿಮ್ಗೆ ಏನ್ ಹೇಳ್ಬೇಕು ಅನ್ನೋದು ಕಮೆಂಟ್ ಮಾಡ್ಕೊ ತಿಳಿಸಿ. ಅವಳು ವರ್ಷಿಣಿ ಮತ್ತೆ ಅಗೋಲಿ ಅಘೋರಿ ಹತ್ರ ಹೊರಟೋದ್ಲು. ಅಘೋರಿ ಹತ್ರ ಹೋಗ್ಬಿಟ್ಟು ಮತ್ತೆ ಯಥಾಸ್ಥಿತಿವಾಗಿ ಲೈವ್ ಬಂದ್ಬಿಟ್ಟು ಅವಳು ಅಘೋರಿಗೋಸ್ಕರ ಒಂದು ಕೆಲವೊಂದು ಲವ್ ಸಾಂಗ್ಸ್ ಆಡೋದೇನು ನೋಡ್ತೀರಾ, ಅವಳು ಸಾಂಗ್ಸ್ ಆಡ್ತಿದ್ರೆ ಅಘೋರಿ ನಾಚಿಕೆ ಬೀಳೋದನ್ನ ನೋಡ್ತೀರಾ. ಅಯ್ಯೋ ಈ ಕತೆ ಈ ಎಲ್ಲರಿಗೂ ಹೋಗುತ್ತಾ ಗೊತ್ತಿಲ್ಲ ಆಕ್ಚುಲಿ.
అంత తీపి.
ಸದ್ಯಕ್ಕೆ ಏನಾಗಿದೆ ಗೊತ್ತಾ, ಅವರು ಈ ಒಂದು ವಿಚಾರ ನಡೆಯುವಾಗ ಮತ್ತೆ ಒಂದು ವಿಚಾರ ಆಚೆ ಬಂದಿದೆ. ಲೈವಲ್ಲಿ ವರ್ಷಿಣಿ ಇರ್ತಾಳೆ, ಜನಗಳ ಬಗ್ಗೆ ನಾವ್ ಯಾರಿಗೂ ಭಯ ಬೀಳ್ಬೇಡ ನೀನು ವರ್ಷಿಣಿ, ನಾವ್ ಇನ್ನೊಂದ್ಸಲ ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಳ್ಳೋಣ ಅಂತ ಒಂದು ಮಾತು ಹೇಳ್ತಾನೆ. ಆ ವರ್ಷಿಣಿ ಏನ್ ಹೇಳ್ತಾಳೆ ಗೊತ್ತಾ, ಅಂದ್ರೆ ಮೂರನೇ ಸಲ ಮತ್ತೆ ಒಂದ್ಸಲ ನಮ್ಮ ಮದುವೆನಾ ಅಂತ ಹೇಳ್ತಾಳೆ. ಅಲ್ಲಿದ್ದ ಒಂದು ಮೀಡಿಯಾ ಆಗಿರ್ಬೋದು, ಕೇಳಿಸ್ಕೊಂತಿರೋ ಜನಗಳೆಲ್ಲ ಶಾಕ್ ಆಕ್ಚುಲಿ. ಅವ್ರು ಅಲ್ಲಿದ್ದ ಒಬ್ಬ ಹ್ಯಾಂಗರ್ ಕೇಳ್ತಾರೆ, ನಮ್ಮ ಮೂರನೇ ಸಲ ನನಗೆ ಮದುವೆ ಅಂತ ಹೇಳಿದ್ರೆ, ಹೌದು ಸರ್, ಮನೆಯಲ್ಲಿ ಒಂದ್ಸಲ ಚೈನ್ ಆಗ್ದ, ಇನ್ನೊಂದ್ಸಲ ಮನೆ ನಾನು ಲಾಸ್ಟ್ ಟೈಮ್ ಹೋಗಿದ್ದಾಗ ಅಲ್ಲಿ ನನಗೆ ತಾಳಿ ಕಟ್ದ, ಮೂವತ್ತು ಮಾಡ್ಕೊಂಡೆ ನಾವು ಮೂರನೇ ಸಲ ಅಂತ ಹೇಳ್ತಾರೆ. ಇಡೀ ಪ್ರಪಂಚನೇ ಅವಳ ವಿರುದ್ಧವಾಗಿದೆ ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ. ನೀನು ಮಾಡ್ತಿರೋ ತಪ್ಪಮ್ಮ, ನೀನು ಒಬ್ಬ ಎಜುಕೇಟೆಡ್, ನೀನು ಮುಂದೆ ಒಳ್ಳೆ ಭವಿಷ್ಯ ಇದೆ, ಒಳ್ಳೆ ಕೆಲಸ ಇದೆ. ಒಂದು ಸಂದರ್ಶನ ನಡೆಯುವಾಗ ಮೀಡಿಯಾದಲ್ಲಿ ಅವಳ ಆಸೆ ಏನಂತ ಕೇಳಿದಾಗ, ನಾನು ಈ ತರ ಪ್ರೆಸ್ ರಿಪೋರ್ಟರ್ ಕೆಲಸ ಮಾಡ್ಬೇಕಂತಿದ್ದೀನಿ, ನನಗೆ ಪ್ರೆಸ್ ರಿಪೋರ್ಟರ್ ಕೆಲಸ ಮಾಡೋದು ತುಂಬಾ ಇಷ್ಟ ಇದೆ ಅಂತ ಹೇಳಿದಾಗ, ಆ ಇಂಟರ್ವ್ಯೂ ಮುಗಿಯೋ ಒಳಗಡೆ ಒಬ್ಬ ಟಿವಿ ಚಾನಲ್ ಅವ್ರು ಬಂದ್ಬಿಟ್ಟು ನಮ್ಮ ಚಾನಲ್ ನೀನು ಕೆಲಸ ಮಾಡಮ್ಮ ಅಂತ ಹೇಳ್ಬಿಟ್ಟು ಆ ಪ್ರೆಸ್ ರಿಪೋರ್ಟರ್ ಆಗಿ ಅವಳದು ಅಪಾಯಿಂಟ್ಮೆಂಟ್ ಆರ್ಡರ್ ಎತ್ಕೊಂಡ್ಬಂದು ಸ್ಯಾಲ್ರಿ ಪ್ಯಾಕೇಜ್ ಅಲ್ಲಿ ಹೇಳಿ ಒಪ್ಪಿಸ್ತಾನೆ. ಅವಳು ಅವಳು ಅಕ್ಸೆಪ್ಟ್ ಮಾಡಿ ಅದನ್ನ ಹ್ಯಾಪಿಯಾಗಿ ರಿಸೀವ್ ಕೂಡ ಮಾಡ್ಕೊಂತಾಳೆ. ಇವೆಲ್ಲ ಆಗಿರೋದು ಮೂರನೇ ತಾರೀಕು ಅವಳು ಗುಜರಾತ್ನ ಕಳ್ಕೊಂಡ್ ಬಂದ್ಬಿಡ್ತಾರಲ್ವಾ. ಸೊ ಅದಾದ್ಮೇಲೆ ಇನ್ ಬಿಟ್ವೀನ್ ಕೆಲವೊಂದು ಇಂಟರ್ವ್ಯೂಸ್ ನಡೆದಿರುತ್ತಲ್ವಾ, ಆ ಟೈಮಲ್ಲಿ ಇವೆಲ್ಲ ನಡೆದಿರೋದು. ಇವನ್ನೆಲ್ಲ ಮರ್ತೋಗ್ಬಿಟ್ಟು ಮತ್ತೆ ಅದೇನೋ ಮಾಟ ಮಂತ ಮಾಡ್ದೋ, ಅದೇನೋ ವಶೀಕರಣ ಮಾಡಿದ್ರೋ ಗೊತ್ತಿಲ್ಲ, ಮತ್ತೆ ಕಣ್ತಪ್ಪಿಸಿ ಅವಳು ಹೊರಟೋಗಿದ್ದಾಳೆ. ಸೊ ಇವಾಗ ಎರಡು ದಿವಸ ಹಿಂದೆ ಆಕ್ಚುಲಿ ನಿನ್ನೆ ನೆನ್ನೆ ಏನಾಗಿದೆ, ಮದುವೆ ಮಾಡ್ಕೊಂಡಿದ್ದಾರೆ. ನಾರ್ತಲ್ಲಿ ಹೋಗ್ಬಿಟ್ಟು ಯಾವುದೋ ಒಂದು ಆಶ್ರಮದಲ್ಲಿ ಆಶ್ರಮದಲ್ಲಿ ಹೋಗ್ಬಿಟ್ಟು ಅಲ್ಲಿ ನೋಡಿದ್ರೆ ಎಷ್ಟು ರಿಯಾಲಿಟಿ ಕಾಣಿಸ್ತದೆ ಗೊತ್ತಾ. ನಾವ್ ಇವಾಗ ನಾನು ಹೇಳೋ ಪ್ರಕಾರ ಆಗಿರ್ಬೋದು, ನನಗೆ ಗೊತ್ತಿರೋ ಪ್ರಕಾರ ಆಗಿರ್ಬೋದು, ಬಗ್ಗೆ ಕೇಳ್ತಾ ಇದ್ರೆ ಗೊತ್ತಾಗುತ್ತೆ ಇವ್ರು ಬೇಕಂತ ಹೇಳ್ಬಿಟ್ಟು. ಬಟ್ ಆ ಒಂದು ಆಶ್ರಮದಲ್ಲಿ ಸುತ್ತು ಕೆಲವೊಂದು ಅಘೋರಿ ಬಾಬಾಗಳಿದ್ದಾರೆ, ಯಾವುದೊಂದು ಕಾಳಿಕಾ ಮಾತೆ ದೇವಸ್ಥಾನ ಇದೆ. ನೋಡಿದ್ರೆ ರಿಯಲಿಸ್ಟಿಕ್ ಆಗಿದೆ ಅದು ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ. ಒಬ್ಬರು ಅಘೋರಿ ಆಗಿರ್ಬೋದು, ಇಲ್ಲ ಒಬ್ಬ ನಾಗಸಾಧು ಆಗಿರ್ಬೋದು, ಎಲ್ಲಿ ಸಾಧನೆ ಮಾಡ್ತಾರೋ ಅಂತ ಒಂದು ಪ್ಲೇಸ್ ಅದು. ಇವ್ರು ಮದುವೆ ಮಾಡ್ಕೊಂತಿದ್ರೆ ವರ್ಷಿಣಿ ಮತ್ತೆ ಇವನು ಅಘೋರಿ ಮದುವೆ ಮಾಡ್ಕೊಂತಿದ್ರೆ ಸುತ್ತು ಅವ್ರಿಗೆ ಸಂಬಂಧಪಟ್ಟರು ಅಘೋರಿ ಬಾಬಾಗಳಾಗಿರ್ಬೋದು, ನಾಗಸಾಧುಗಳಾಗಿರ್ಬೋದು, ಅವರೆಲ್ಲ ಇದ್ದಾರೆ. ಸೊ ಇದನ್ನ ಯಾವ ತರ ಫೈಂಡ್ ಔಟ್ ಮಾಡ್ಬೇಕಂತ ನಮ್ಗೆ ಅಂತಾನೆ ಗೊತ್ತಾಗ್ತಿಲ್ಲ. ಕೊನೆಯಲ್ಲಿ ವಿಡಿಯೋ ಫಸ್ಟ್ ಎಲ್ಲ ಒಂದು ಹೇಳಿದ್ದೆ ನಾನು ನಿಮಗೆ, ಏನಂತ, ನಿಮ್ ವಿಡಿಯೋ ಕೊನೆವರೆಗೂ ನೋಡಿ ಒಂದು ಇದ್ರಲ್ಲಿ ಒಂದು ಟ್ವಿಸ್ಟ್ ಇದೆ ಅಂತ. ಇಲ್ಲಿ ಟ್ವಿಸ್ಟ್ ಏನು ಅಂತ ಹೇಳಿದ್ರೆ, ಇಲ್ಲೊಬ್ಬ ಅಘೋರಿ ಇದ್ದಾನಲ್ವಾ, ಇವ್ನಿಗೆ ಆಲ್ರೆಡಿ ಮದ್ವೆ ಆಗಿದೆ ಅಂತೆ. ಇಲ್ಲೊಬ್ಬ ಅಘೋರಿ ಇದ್ದಾನಲ್ವಾ, ಇವ್ನಿಗೆ ಆಲ್ರೆಡಿ ಮದ್ವೆ ಆಗಿದೆ ಅಂತೆ. ಇದೇ ರೀತಿ ಒಬ್ಬ ಹುಡುಗಿನ ಮೋಸ ಮಾಡ್ಬಿಟ್ಟು ಲಾಸ್ಟ್ ಒಂದು ತ್ರೀ ಮಂತ್ಸ್ ಬ್ಯಾಕ್ ಈ ತರ ಒಬ್ಬ ಹುಡುಗಿನ ಮೋಸ ಮಾಡ್ಬಿಟ್ಟು ಚಿನ್ನು ಬಂಗಾರ ನನ್ನ ಕೈಲಿ ಇರಕ್ಕಾಗ್ತಿಲ್ಲ, ಈ ತರ ವ್ಯವಹಾರಗಳಿಗೆ ಒಂದು ಒಂದಲ್ಲ ಎರಡಲ್ಲ ಆಕ್ಚುಲಿ ನಡೀತಾನೆ ಇದೆ, ನಡೀತಾನೆ ನಡೀತಾನೆ ಇದೆ. ಕೆಲವೊಂದು ಮೀಡಿಯಾದವ್ರು ಹೇಳ್ತಾರೆ ಆಲ್ರೆಡಿ ಈ ಆಂಧ್ರ ತೆಲಂಗಾಣಕ್ಕೆ ಇವ್ರು ಅಂದ್ರೆ ಏನು ಅಂತ ಗೊತ್ತಾಗ್ಬಿಟ್ಟಿದೆ, ಇಲ್ಲಿ ಅವ್ರಿಗೆ ಯಾರು ಯಾವುದೇ ರೀತಿ ಸಹಾಯ ಅವ್ರಿಗೆ ಸಪೋರ್ಟ್ ಯಾವ್ದು ಸಿಗ್ತಿಲ್ಲ. ನಾರ್ತಲ್ಲಿ ತುಂಬಾ ಜನ ಬಲಿಯಾಗ್ಬಿಟ್ಟಿದ್ದಾರೆ. ಸೊ ವಿಡಿಯೋ ಯಾರೆಲ್ಲ ನೋಡ್ತಿದ್ರೋ ದಯವಿಟ್ಟು ನಿಮ್ಮ ನಿಮ್ ನಿಮ್ ಲ್ಯಾಂಗ್ವೇಜಸ್ ಅಲ್ಲಿ ಕೆಲವೊಂದು ಮಾಹಿತಿ ಕೊಡೋದಕ್ಕೆ ಕೆಲವೊಂದು ವಿಡಿಯೋ ಮಾಡಿಬಿಟ್ಟು ಬಿಡಿ. ಯಾಕಂತ ಹೇಳಿದ್ರೆ ಜನಗಳು ಅವ್ರ ಕಡೆಯಿಂದ ಮೋಸ ಆಗ್ಬಾರ್ದು ಇನ್ಮೇಲೆ ಆದ್ರೂ ದೇವ್ರ ಹೆಸರು ಬಿಟ್ಟು ತುಂಬಾ ಜನಕ್ಕೆ ಮೋಸ ಮಾಡ್ತಿದ್ದಾರೆ ಅನ್ನೋದು ಅವ್ರು ಕೇಳ್ಕೊಂತಿದ್ದಾರೆ. ಆ ಒಂದು ರೀಸನ್ ಇಂದ ನಿಮ್ಗೆ ಇಲ್ಲಿ ತಿಳಿಸೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಸೊ ಇವತ್ತಲ್ಲ ನಾಳೆ ಒಂದಲ್ಲ ಒಂದಿನ ನಮ್ಮ ಕರ್ನಾಟಕಕ್ಕೆ ಲಗ್ಗೆ ಇಟ್ಟೇ ಇರ್ತಾರೆ ಅಘೋರಿ ಅವರು ಡೆಫಿನೆಟ್ಲಿ. ಯಾಕಂತ ಹೇಳಿದ್ರೆ ಒಬ್ಬ ಉಜ್ವಲವಾದ ಭವಿಷ್ಯ ಇರೋ ಒಬ್ಬ ಹೆಣ್ಮಗು, ಎಜುಕೇಟೆಡ್ ಬಿ ಟೆಕ್ ಓದ್ತಾ ಇರೋ ಒಬ್ಬ ಹೆಣ್ಮಗು ಭವಿಷ್ಯನ ಇವಾಗ ಸದ್ಯಕ್ಕೇನೋ ಜೊತೆಯಲ್ಲಿ ನಾನು ಇದ್ದೀನಿ, ಪ್ರತಿಯೊಂದು ಚಾನಲ್ ಆಗಿರ್ಬೋದು, ಪ್ರತಿಯೊಂದು ಮೀಡಿಯಾದಲ್ಲಿ ಆಗಿರ್ಬೋದು, ಅವಳಿಲ್ಲ ಅಂದ್ರೆ ನಾನಿರಲ್ಲ, ಪ್ರಾಣ ಬಿಡ್ತೀನಿ ಅಲ್ಲ. ನಂಗೆ ಒಂದು ಅರ್ಥ ಆಗ್ತಾ ಇಲ್ಲ, ಇಲ್ಲಿ ಒಬ್ಬ ಅಘೋರಿ ಅವಳ ಮುಖ್ಯ ಉದ್ದೇಶ ಏನು? ದೇವಸ್ಥಾನ ಕಾಪಾಡೋದು, ಹಿಂದೂ ಸನಾತನ ಧರ್ಮನ ಕಾಪಾಡೋದು. ಇವಾಗ ಹೇಳ್ತಿದ್ದಾನೆ, ನನ್ನ ಜೀವನ ನನ್ನ ಜೀವನ ಆಗಿರ್ಬೋದು, ನನ್ನ ದೇಹ ಆಗಿರ್ಬೋದು, ಒಂದು ಶಿವನಿಗೆ ಅಂದ್ರೆ ಶಿವ ಪರಮಾತ್ಮನಿಗೆ ಮಾತ್ರ, ಶಿವ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ಬಿಟ್ಟಿದ್ದೀನಿ, ಅವಳು ಬಿಟ್ರೆ ನಂಗೆ ಇನ್ಯಾರೂ ಇಲ್ಲ. ಇವಾಗ ಹೇಳ್ತಿದ್ದಾನೆ ಕಾರಲ್ಲಿ ಕುತ್ಕೊಂಡ್ಬಿಟ್ಟು ಇಂಟರ್ವ್ಯೂಲ್ಲಿ, ಅವಳು ಇಲ್ಲ ಅಂದ್ರೆ ನಾನಿಲ್ಲ, ಸತ್ತೋಗ್ಬಿಡ್ತೀನಿ. ಅವಳು ಅದೇ ಹಾಡು, ಅವಳು ಅವಳು ವರ್ಷಿಣಿ ಕೂಡ ಅದೇ ಹೇಳ್ತಾಳೆ, ಅಘೋರಿ ಇಲ್ಲ ಅಂತ ಹೇಳೋದು ನಾನಿಲ್ಲ. ಅವ್ರ ಇಂಟರ್ವ್ಯೂ ಅವ್ರು ಇದ್ಕೊಂಡು ಅವ್ರಿಗೆ ಇದೇ ಬೇಕು ಆಕ್ಚುಲಿ ಮಾಹಿತಿ, ಒಂಥರ ಇರುತ್ತಲ್ವಾ, ಟಿ ಆರ್ ಪಿ ಜಾಸ್ತಿ ಬೇಕು, ಇಂಥ ಕಂಟೆಂಟ್ ಜಾಸ್ತಿ ಬೇಕಾಗುತ್ತೆ ಅವ್ರಿಗೆ. ಅಘೋರಿ ಅವರೇ, ಅವ್ರು ಕೇಳಿ, ಅಘೋರಿ ಮಾತಾ ಅವರೇ, ಮಾತಾ ಅನ್ನೋದ್ರು ಆಕ್ಚುಲಿ ಅಘೋರಿ ಅಮ್ಮ ಅವರೇ, ಅಘೋರಿ ಮಾತಾ ಅವರೇ, ನೀವೇನು ಕರೀತೀರಾ ಇವ್ರನ್ನ, ವರ್ಷನ ಏನಂತ ಕರಿತೀರಾ ಅಂದ್ರೆ, ಅವ್ರು ಅಘೋರಿ ಇದ್ಕೊಂಡು ನಾನು ಚಿನ್ನು ಅಂತ ಕರಿತೀನಿ ಅನ್ನೋದು ನಾಚಿಕೆ ಬೀಳೋದು.
Love you Chinnu.
Love you too.
ಒಂದೊಂದಲ್ಲ actually ಇವ್ರದ್ದು ಕೇಳ್ತಾ ಇದ್ರೆ, ಮತ್ತೆ ಅವ್ನು ಕೇಳೋದು, ವರ್ಷಿನ್ ಕೇಳೋದು, ವರ್ಷಿನ್ ನೀನೇನು ಕರಿತೀನಿ ಅಮ್ಮ ಅಂತ ಹೇಳಿದ್ರೆ, ಅವ್ಳು ಹೇಳಿದ್ರೆ ನಾಚಿಕೆ ಬಿತ್ಕೊಂಡು ಕಾರ್ ವಿಂಡೋ ಕಡೆ ನೋಡೋದು. ಈ ಇಂಟರ್ವ್ಯೂಗಳೆಲ್ಲ ನಡೆಯೋದು, ಲೈವ್ ವಿಡಿಯೋ ಕಾಲ್ ನಡೆಯೋದೆಲ್ಲ ಕಾರಲ್ಲೇ, ಅವ್ರ ಮನೆ ಮಠ ಎಲ್ಲ ಕಾರೇ.
ప్రియురాలు అంత తీపి అంతవరకే వచ్చు, ఇంకేం రాదు.
ಈ ಸದ್ಯಕ್ಕೆ ಚೆನ್ನಾಗಿದೆ, ಯಾವ ಒಂದು ವ್ಯಾಮೋಹದಿಂದ ಅಘೋರಿ ಅವನ ಕಟ್ಕೊಂಡು ಹೋಗಿದ್ದಾನೆ ಗೊತ್ತಿಲ್ಲ. ಪ್ರತಿಯೊಬ್ರು ಕೇಳ್ತಾರೆ, ನೀನ್ ಏನಕ್ಕಮ್ಮ ಫಸ್ಟು ತಂದೆ, ಫಸ್ಟು ತಾಯಿ ಮಗಳು ಸಂಬಂಧ ಅಂತಿದ್ದೆ, ಇವಾಗ ನೋಡಿದ್ರೆ ನನ್ನ ಗಂಡ ಅಂತಿದ್ಯಾ, ಯಾವ ವಿಚಾರಕ್ಕೆ ನೀನು ಅವನ ಹತ್ರ ಇದೆಯಾ, ನೀನು ಅಘೋರಿ ಆಗ್ಬಿಡ್ತೀಯಾ, ಮತ್ತೆ ಏನಕ್ಕೆ ಹೋಗ್ತಿದ್ಯಾ ನೀನು ಅಂತ ಕೇಳಿದ್ರೆ ಅವಳದು ಉತ್ತರ ಏನಿರುತ್ತೆ ಗೊತ್ತಾ? ಇಲ್ಲ, ನನಗೆ ನಂಗೆ ಜೀವನದಲ್ಲಿ ಯಾರೂ ಬೇಕಾಗಿಲ್ಲ, ಅಪ್ಪ ಅಮ್ಮ ಕೂಡ ಬೇಕಾಗಿಲ್ಲ, ಬಂದರೆ ಅವನು ನಾನು ಸಾಕೊಂತೀನಿ, ಸೊ ನನಗೆ ಇವರೇ ಬೇಕು ಮುಖ್ಯ, ನಾನು ಸಾಧನೆ ಮಾಡ್ಕೊಳ್ಳೋಕ್ಕೆ.
జీవితాంతం ఎలా ఉంటుంది అనుకున్నా. పెళ్లి చేసుకోలేదుగా, మా మనసులు కలిసినాయి కాబట్టి పెళ్లి చేసుకున్నా. అంటే పెళ్లి చేసుకున్న వాళ్ళ మనసు.
ಅದೇನು ಸಾಧನೆನೋ ಅದೇನೋ, ನಾನು ದೇಶಕ್ಕೋಸ್ಕರ ಸಹಾಯ ಮಾಡ್ತೀನಿ, ನೀನು ದೇಶಕ್ಕೆ ಸಹಾಯ ಮಾಡ್ಬೇಕಂದ್ರೆ ಅಘೋರಿ ಜೊತೆ ಇರ್ಬೇಕಾ? ನಾನೇನಾದರೂ ಗೋಹತ್ಯೆ ಆಗಿರ್ಬೋದು, ಹೆಣ್ಮಕ್ಳಿಗೆ ಏನಾದರೂ ಪ್ರಾಬ್ಲಮ್ ಆಗಿದೆ, ನಿನ್ನ ಮಕ ನಿಂಗೆ ಅನ್ಯಾಯ ಆಗೈತಲ್ಲಿ, ಆರು ತಿಂಗಳು ಮೂರು ತಿಂಗಳಾಗಲಿ ನಿನಗೆ ರಿಯಲೈಸ್ ಆಗುತ್ತೆ. ಇವರೇ ಅಘೋರಿ ಕೂಡ ಹೇಳೋದಷ್ಟೇ, ನನ್ನ ಮುಖ್ಯ ಉದ್ದೇಶ ಏನು? ಹಿಂದೂ ದೇವಾಲಯನ ಕಾಪಾಡೋದು, ಲೋಕ ಕಲ್ಯಾಣಕ್ಕಾಗಿ ಬದುಕೋದು, ಹೆಣ್ಮಕ್ಳಿಗೆ ಏನಾದರೂ ಪ್ರಾಬ್ಲಮ್ ಆದರೆ ಅವ್ರನ್ನ ರಕ್ಷಣೆ ಮಾಡೋದು, ಗೋಹತ್ಯೆಗೆ ವಿರುದ್ಧವಾಗಿ ಹೋರಾಡೋದು, ಈ ಥರ ಪ್ರತಿಯೊಂದು ಹೇಳ್ತಾನೆ ಇರ್ತಾನೆ. ಬಟ್ ಮಾಡೋದೆಲ್ಲ ಅನಾಚಾರ ಕೆಲಸಗಳು. ಸೊ ಈಗ ಪಾಪ ಆಲ್ರೆಡಿ ಒಂದು ಮದುವೆ ಆಗಿದೆ ಅಂತ ಹೇಳಿದ್ನಲ್ವಾ, ಅವರು ಬಂದು ಇವಾಗ ಮೀಡಿಯಾ ಮುಂದೆ ಕೂತ್ಕೊಂಡಿದ್ದಾರೆ. ಸದ್ಯಕ್ಕೆ ಇವತ್ತು ಇವತ್ತು ಮಾರ್ನಿಂಗ್ ಒಂದು ಅಲಿಗೇಷನ್ ಅವ್ರ ಮೇಲೆ ಬಂದಿದೆ. ಅದೇ ಅವರ ಒಂದು ನಾಡದಲ್ಲಿ ಒಂದು ಯೋನಿ ಪೂಜೆ ಅಂತ ಇರುತ್ತಂತೆ. ಯೋನಿ ಪೂಜೆ ಮಾಡೋದಕ್ಕೆ ಐದು ಹತ್ತು ಲಕ್ಷ ತಗೊಂಡಿದ್ದಾರಂತೆ, ಎರಡು ಸಲ ಐದೈದು ಲಕ್ಷ ಅವ್ರ ಅಕೌಂಟ್ ಟ್ರಾನ್ಸ್ಫರ್ ಮಾಡಿದಾರಂತೆ. ಪ್ರತಿಯೊಂದು ಈ ಥರ ಅವ್ರ ಬಗ್ಗೆ ಕೆಲವೊಂದು ಮಾಹಿತಿಗಳು ಬೆಳಕಿಗೆ ಬರ್ತಾ ಇದೆ. ಸೊ ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಒಂದಲ್ಲ ಒಂದಿನ ನಮ್ಮ ಕರ್ನಾಟಕ ಕೂಡ ಅವ್ರು ಬರ್ಬೋದು.
Yeah.